ನಮಸ್ಕಾರ. ಅನೇಕ ಪ್ರಸಂಗಗಳು, ಅನೇಕ ವ್ಯಕ್ತಿಗಳು, ಅನೇಕ ವಿಷಯಗಳಿಂದ ಅನೇಕ ಪಾಠಗಳನ್ನು ನಾವು ಕಲಿತಾ ಹೋಗ್ತೀವಿ. ಕಲಿಯುವುದು ನಿರಂತರ, ಏನಾದರೂ ಹೊಸದು ಕಲಿತಾ ಇರ್ತೀವಿ. ಪ್ರತಿದಿನನೂ ನಮ್ಗೆ ಗೊತ್ತಿಲ್ಲಾರ್ದಂಗೆ ಅದೆಷ್ಟೋ ವಿಷಯಗಳನ್ನು ನಮ್ದಾಗಿಸ್ಕೊಂಡು ಬಿಡ್ತೀವಿ, ಕಲಿತೀವಿ, ನಮಗೆ ಗೊತ್ತಿರಲ್ಲ, ಅನುಕರಣೆ ಮಾಡ್ತಾ ಹೋಗ್ತಿರ್ತೀವಿ. ಯಾರ್ದೋ ಏನೋ ವಿಚಾರಗಳನ್ನು, ಯಾರ್ದೋ ಏನೋ ವರ್ತನೆಗಳನ್ನು, ಯಾರ್ದೋ ಏನೋ ವಿಷಯಗಳನ್ನು ಇಷ್ಟ ಆಗಿರ್ತದ, ಕಲಿತೀವಿ, ಅನುಕರಣೆ ಮಾಡ್ತೀವಿ, ಬಳಸ್ತಿರ್ತೀವಿ. ನಮಗೆ ಗೊತ್ತಿರಲ್ಲ. ಯಾರೋ ನಮ್ಮ ಮಿತ್ರರು ಬಂದು ಹೇಳ್ತಾರೆ, 2 ದಿನ ಆಯ್ತು ನೀ ಬದಲಾಗಿದ್ದು, ಹಿಂಗೆ ಅದಿದ್ದು ಮಾಡಕತ್ತಿದ್ ನೋಡಂತ. ಓ ಹೌದೇನ, ನಮ್ಗೆ ಅವಾಗ ಎಚ್ಚರ ಆಗ್ತದೆ. ಈ ರೀತಿಯಾಗಿ ನಮ್ಗೆ ಅದೆಷ್ಟೋ ಕಲಿಕೆಗಳು ನಮಗೆ ತಿಳಿಲಾರ್ದೇ ನಾವು ಕಲ್ತಿರ್ತೀವಿ, ತಿಳಿದು ತಿಳಿದು ಕಲಿತೀವಿ, ಕೆಲವೊಂದು ಅನಿವಾರ್ಯ ಕಲಿತೀವಿ. ಈ ಕಲಿಕೆ ಅನ್ನೋದು ಏನದಲ್ಲ, ಒಂಥರ ವೈವಿಧ್ಯಮಯ ಅದ. ಅದು ಒಂದೇ ಅಂತೇಳಿ ನಿರ್ದಿಷ್ಟಪಡಿಸೋಕೆ ಸಾಧ್ಯ ಇಲ್ಲ, ಭಾಳಷ್ಟು ವೈವಿಧ್ಯಮಯ ಆಗ್ತದೆ. ಜೀವನದಲ್ಲಿ ಕಲಿಸುವವರ ಮಧ್ಯದಲ್ಲಿ ನಾವು ಬದುಕುವುದನ್ನು ಕಲಿಯುವುದೇ ನಿಜವಾದ ಬದುಕು. ಕಲಿಸೋರು ಭಾಳ ಮಂದಿ ಯಾರು ಇಲ್ಲಿ, ಆದ್ರೆ ಯಾರು ಹೆಂಗೆ ಕಲಿಸಿ ಹೋಗ್ತಾರೋ ಗೊತ್ತಿಲ್ಲ, ಕಲಿಸಿ ಮಾತ್ರ ಹೋಗ್ತಾರೆ. ಕೆಲವೊಬ್ರು ಒಳ್ಳೆಯದನ್ನು ಕಲಿಸಿ ಹೋಗ್ತಾರೆ, ಕೆಲವೊಬ್ರು ಕೆಟ್ಟದನ್ನು ಕಲಿಸಿ ಹೋಗ್ತಾರೆ. ನಾವು ಕಲಿತು ನಮ್ಮ ವರ್ತನೆಗಳನ್ನು, ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೊಳ್ತೀವಿ. ನಮ್ಮ ಜೀವನದಲ್ಲಿ ಏನು ಭೇಟಿ ಆಗ್ತಕ್ಕಂಥ ಅನೇಕ ಜನರಿಂದ ಅನೇಕ ಪಾಠಗಳನ್ನು ನಾವು ಕಲಿತೀವಿ. ಅವ್ರು ಕಲಿಸಿ ಹೋಗ್ತಾರೆ, ನಾವು ಕಲಿತೀವಿ. ಅದರಿಂದ ನಮ್ಮ ಜೀವನ ರೂಪಿಸ್ಕೊಳ್ಳೋದು ಸಾಧ್ಯ ಆಗ್ತದೆ, ನಮ್ಮ ಜೀವನ ರೂಪುಗೊಳ್ಳುತ್ತದೆ. ನಮ್ಮ ಎಲ್ಲ ವರ್ತನೆಗಳು ನಮ್ಮವರಲ್ಲ, ಇತರರ ಕಲಿಸಿದ ಪಾಠದ ಪ್ರತಿಫಲವಾಗಿರ್ತಾವ. ಯಾರೋ ಏನೋ ನಮಗೊಂದ್ಸಾರಿ ಮೋಸ ಮಾಡಿದ್ರಂದ್ರೆ ನಾವು ಮುಂದಿನ ವ್ಯವಹಾರಗಳಲ್ಲಿ ಎಚ್ಚರದಿಂದ ಇರ್ತೀವಿ. ಆ ಎಚ್ಚರದಿಂದ ಇರೋದು ನಂದಲ್ಲ, ಅದು ಯಾರೋ ಕಲಿಸಿದ್ದು. ಒಂದು ಮೋಸ ಮಾಡಿ ನನಗೊಂದು ಪೆಟ್ಟು ಕೊಟ್ಟು ಅದೊಂದು ಕಲಿಸಿ ಹೋಗಿರ್ತಾರೆ. ಅದಕ್ಕಾಗಿ ನಾ ಎಚ್ಚರದಿಂದ ಹೆಜ್ಜೆ ಇಡಕ್ಕೆ ಶುರು ಮಾಡಿರ್ತೀನಿ. ಕಾಲಿಗೊಂದು ಮುಳ್ಳು ಚುಚ್ತು ಅಂತಾರೆ, ನಾನು ಪ್ರತಿ ಹೆಜ್ಜೆಯಲ್ಲಿಯೂ ಕೂಡ ಸ್ವಲ್ಪ ಗಮನವಿಟ್ಟು ನಡೆಯೋದನ್ನು ಕಲಿಯಕ್ಕೆ ಶುರು ಮಾಡ್ತೀನಿ. ಯಾಕಂದ್ರೆ ಆ ಮುಳ್ಳು ಕಲಿಸಿಕೊಡ್ತದೆ ನಡೆಯೋದು ಹೇಗೆ ಅಂತ, ನಡಿಗೆಯಲ್ಲಿ ಎಚ್ಚರದಿಂದ ಇರುವುದು ಹೇಗೆ ಅಂತ. ಯಾರೋ ಒಬ್ಬರು ಒಳ್ಳೆಯದನ್ನು ಮಾಡ್ತಾರೆ, ಒಂದೇನೋ ಉಪಕಾರ ಮಾಡ್ತಾರೆ. ಅವರ ಉಪಕಾರ ಸ್ಮರಣೆಯಲ್ಲಿ ನಾನು ಮತ್ತೊಬ್ಬರಿಗೆ ಉಪಕಾರ ಮಾಡೋದನ್ನು ಕಲಿತೀನಿ.
ಯಾಕಂದ್ರೆ ಅವರಿಂದ ನಾನು ಒಳ್ಳೆಯದನ್ನು ಪಡೆದಿರ್ತೀನಿ, ಅದನ್ನು ಅನುಭವಿಸಿರ್ತೀನಿ, ಖುಷಿಯಾಗಿರ್ತದ. ಅಂಥದನ್ನು ನನ್ನ ಕಡೆಯಿಂದ ಸಾಧ್ಯ ಆದ್ರೆ ಮತ್ತೊಬ್ರಿಗೆ ಒಳ್ಳೇದು ಮಾಡಕ್ಕೆ ಮಾಡ್ತೀನಿ. ಈ ರೀತಿಯಾಗಿ ಪ್ರತಿಯೊಬ್ಬರು, ನಾನಿರ್ಬೋದು, ನೀವಿರ್ಬೋದು, ಮತ್ತು ಯಾರೇ ಇರ್ಬೋದು, ಅವರೆಲ್ಲ ವರ್ತನೆಗಳ ಹಿಂದೆ ಯಾರೋ ಏನೋ ಪಾಠ ಕಲಿಸಿದ್ದಿರ್ತದೆ. ಕಲಿಸುವವರ ಮಧ್ಯದಲ್ಲಿ ನಾವೇನು ಕಲಿತೀವಿ ಅದು ಮುಖ್ಯ. ಅದಲ್ಲಿ ಅನೇಕ ಜನರು ಅನೇಕ ಪಾಠಗಳನ್ನು ಕಲಿಸಿ ಹೋಗ್ತಾರೆ. ನಮಗೆ ಅವ್ವ ಅಪ್ಪನಿಂದ ಕಲಿತೀವಿ, ಅಣ್ಣ ತಮ್ಮಂದರಿಂದ ಕಲಿತೀವಿ, ಅಕ್ಕ ತಂಗಿಯರಿಂದ ಕಲಿತೀವಿ, ಮಿತ್ರರಿಂದ ಕಲಿತೀವಿ, ಅಪರಿಚಿತರಿಂದ ಕಲಿತೀವಿ, ಪರಿಚಿತರಿಂದ ಕಲಿತೀವಿ. ನಮ್ಮ ಪ್ರತಿ ದಿನವೂ ನಾವು ಅದೆಷ್ಟೋ ವ್ಯಕ್ತಿಗಳನ್ನು ಭೇಟಿಯಾಗ್ತೀವಿ. ಭೇಟಿಯಾದಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ವಿಚಾರಗಳನ್ನು ಕೆಲವೊಂದು ವ್ಯಕ್ತಿಗಳಿಂದ ಕಲಿತೀವಿ. ಕೆಲವೊಂದು ಇಷ್ಟ ಆದಂಥ ವಿಚಾರಗಳನ್ನು, ಅವ್ರ ವಿಚಾರಗಳನ್ನು ನಾವು ಅನುಕರಣೆ ಮಾಡ್ತೀವಿ, ಅದನ್ನು ಕಲಿಕೆನೆ. ಅವ್ರದ್ದು ಯಾವುದೋ ಒಂದು ನಡೆ ಇರ್ತದೆ, ಅವ್ರ ಜೀವನದ ಒಂದು ನಡೆ ಇರ್ತದೆ, ಅದು ನೋಡಿ ನಾನು ಹಿಂಗಾಗ್ಬೇಕಪ್ಪ ಅಂತ ಇಷ್ಟಪಟ್ಟು ನಾವು ಹಂಗೆ ನಡೆಯಕ್ಕೆ ಶುರು ಮಾಡಿಬಿಡ್ತೀವಿ. ಈ ರೀತಿಯಾಗಿ ಇಲ್ಲಿ ಜೀವನ ರೂಪುಗೊಳ್ಳೋದೇ ಇಲ್ಲಿ ಪ್ರತಿಯೊಂದು ಕಲಿಕೆಯಿಂದ. ಆ ಕಲಿಕೆ ನಮ್ದಾಗಿರಲ್ಲ, ಬೇರೆಯವ್ರು ನಮ್ಗೆ ಕಲಿಸಿರ್ತಾರೆ, ಕೊಟ್ಟಿರ್ತಾರೆ. ಆನಂತರ ಅದು ನಾವು ಕರಗತ ಮಾಡಿಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಫಲವನ್ನು ಪಡೆದ ನಂತರ ಅದು ನಮ್ಮದಾಗ್ತದೆ ಕಲಿಕೆ. ಅದರ ಲೋಪದೋಷಗಳಿರ್ಬೋದು, ಗುಣದೋಷಗಳಿರ್ಬೋದು, ಏನೇ ಅಥವಾ ಅದ್ರದ್ದೆಲ್ಲವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ ನಂತರ ನಮ್ಗೆ ಸಿಕ್ಕಿರ್ತದೆ. ಸಿಕ್ಕ ನಂತರ ಮತ್ತೆ ಆ ಕಲಿಕೆಯಿಂದ ಇನ್ನೊಂದು ಪಾಠ ಕಲಿತಿರ್ತೀವಿ. ಹಿಂಗೆ ಮಾಡಿದ್ರೆ ಹಿಂಗಾಗ್ತದೆ, ಹಿಂಗೆ ಮಾಡಿದ್ರೆ ಹಿಂಗಾಗ್ತದೆ. ಬೇರೆಯವ್ರದನ್ನ ನೋಡಿ ಅನುಕರಣೆ ಮಾಡಲು ಶುರು ಮಾಡಿರ್ತೀವಿ. ಶುರು ಮಾಡಿದ ನಂತರ ಅದರಲ್ಲಿ ಎಷ್ಟು ಕಷ್ಟ ಅದ, ಎಷ್ಟು ಸರಳ ಅದ, ಅದರಿಂದ ಏನು ಒಳ್ಳೇದಾಗ್ತದೆ, ಏನು ಕೆಟ್ಟದಾಗ್ತದೆ, ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಸುಮಾರು ದಿನಗಳ ನಂತರ ನಮ್ಗೆ ಪ್ರತಿಫಲ ಸಿಗ್ತದ. ಆ ಪ್ರತಿಫಲ ಸಿಕ್ಕ ನಂತರ ನಮ್ಗೆ ಏನು ಅನುಭವ ಉಂಟಾಗಿರ್ತದಲ್ಲ, ಅವಾಗ ಆ ಅನುಭವ ನಮ್ಮದಾಗಿರ್ತದೆ. ಅನುಭವದಿಂದ ನಾವು ಮತ್ತೊಬ್ರಿಗೆ ಏನು ಕೊಡ್ತೀವಲ್ಲ, ಅದು ನಮ್ಮ ಕಲಿಕೆ ಕೊಟ್ಟಂಗೆ ಆಗ್ತದೆ. ಅವಾಗ ನಾವು ಅದು ನಮ್ಮ ಸ್ವಂತದ್ದು. ಬೇರೆಯವರ ಅನುಕರಣೆ ಮಾಡಿ ಕಲಿಯೋದು ನಮ್ಮ ಸ್ವಂತದ್ದಲ್ಲ. ಬೇರೆಯವರ ವರ್ತನೆಗಳಿಂದ ಕಲಿತಂಥ ಪಾಠಗಳು ನಮ್ಮ ಸ್ವಂತದ್ದಲ್ಲ. ಅವುಗಳನ್ನು ನಮ್ಮ ಸ್ವಂತದ್ದಾಗಿ ಮಾಡ್ಕೊಂಡ ನಂತರ ಏನು ಅನುಭವಗಳಿರ್ತಾವಲ್ಲ, ಆ ಅನುಭವಗಳು ನಮ್ಮ ಸ್ವಂತದ್ದಾಗ್ತವೆ. ಆ ಸ್ವಂತ ಅನುಭವಗಳ ಮೇಲೆ ನಮ್ಮ ಜೀವನ ರೂಪುಗೊಳ್ತವೆ.
ನಿಜವಾದ ಬದುಕು ಅದೇ ಆಗ್ಯದ. ಇಲ್ಲಿ ಇಷ್ಟೇ, ಪ್ರತಿ ದಿನಾನೂ ಪ್ರತಿ ಕ್ಷಣನೂ ಏನೋ ಒಂದು ಕಲಿಕೆ ಇರ್ತದೆ, ಇನ್ನೊಬ್ಬರಿಂದ ಕೊಡುಗೆ ಇರ್ತದೆ, ನಮ್ಮಿಂದ ಇತರರಿಗೆ ಮತ್ತೊಂದು ಕೊಡುಗೆ ಇರ್ತದೆ, ನಮ್ಮಿಂದ ಇತರರಿಗೆ ಮತ್ತೊಂದು ಕಲಿಕೆ ಇರ್ತದೆ. ಈ ರೀತಿಯಾದ ಒಂದು ಕಲಿಕೆಯ ವಾತಾವರಣದಲ್ಲಿ ನಾವು ನೀವು ಬದುಕ್ತಾ ಇದ್ದೀವಿ. ಬದುಕುವ ಸಂದರ್ಭದಲ್ಲಿ ಉತ್ತಮ ಅಂಶಗಳನ್ನು ನಾವು ಕಲಿಬೇಕು, ಅನುಕರಣೆ ಮಾಡಬೇಕು. ಕೆಲವೊಂದು ಕೆಟ್ಟ ಪಾಠಗಳನ್ನು ನಾವು ಕಲಿತೀವಿ, ಅದರಿಂದ ನಮ್ಮ ಜೀವನ ಒಳ್ಳೆಯದಾಗಿರ್ತದೆ, ಅದನ್ನು ಕೂಡ ನಾವು ಕಲಿಬೇಕು. ಕಲಿಸುವುದವರಿಗೆ ದೂಷಿಸುವುದು ಬೇಡ, ಅಂಥವರಿಂದ ಮತ್ತೆ ಮುಂದೆ ಎಚ್ಚರ ಇರ್ತೀವಲ್ಲ, ಅದನ್ನು ಒಂದು ಕಲಿಕೆನೇ. ಈ ರೀತಿಯಾಗಿ ಕಲಿಕೆ ಎನ್ನುವುದು ಈ ಬದುಕಿನ ಆಧಾರ ಸ್ತಂಭ. ಅದು ಹುಟ್ಟಿನಿಂದ ಸಾಯುವವರೆಗೂ ಕಲಿಕೆ ನಿರಂತರವಾಗಿ ಸಾಗ್ತಾ ಇರ್ತದೆ. ಉತ್ತಮ ಕಲಿಕೆಗಳು ನಮ್ಮದು ನಿಮ್ಮದು ಆಗಲಿ ಅಂತೇಳಿ ಆಶಿಸೋಣ. ಧನ್ಯವಾದಗಳು.